ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಮುಂದಿನ ಆರು ತಿಂಗಳ ರೀಡಿಂಗ್ ಮಾಡ್ತಾ ಇದ್ದೀನಿ. Next six months future prediction ಆಗಿರುತ್ತೆ ಇದು. ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಇದು ಅಥವಾ ಇದು, ನಿಮ್ಮ ಮನಸ್ಸಿಗೆ ಯಾವುದು ರೆಸೊನೇಟ್ ಕನೆಕ್ಟ್ ಅನ್ಸುತ್ತೆ ಆ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ನೀವೇನಾದ್ರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದ್ರೂ individual counseling tarot reading session ಬೇಕಿದೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರ ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ನಿಮಗೆ ಅನುಕೂಲ ಏನನ್ಸುತ್ತೆ ಅದನ್ನ ನೀವು ಮಾಡಿ. I hope you have selected. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿಕ್ಸ್ ಮಂತ್ಸ್, ಆರು ತಿಂಗಳು ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ನಿಮ್ಮ ಲೈಫ್ನಲ್ಲಿ ಯಾವ ರೀತಿಯಾದ ಬದಲಾವಣೆ ಬರುತ್ತೆ, ಆನ್ the whole ಇದು ಸಿಕ್ಸ್ ಮಂತ್ಸ್ ಫ್ಯೂಚರ್ ಪ್ರಿಡಿಕ್ಷನ್ ಆಗಿರುತ್ತೆ. ಮತ್ತು ಗೈಡಿಂಗ್ ಏಂಜಲ್ ಮೆಸೇಜಸ್ ಕೂಡ ಮಾಡ್ತಾ ಇದ್ದೀನಿ ನಾನೀಗ. ಗೈಡಿಂಗ್ ಏಂಜಲ್ ಮೆಸೇಜಸ್ ಏನಾಗಿದೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಅದಾದ ನಂತರ ಲವರ್ಸ್ ಕಾರ್ಡ್ ಬರ್ತಾ ಇದೆ. ನಿಮ್ಮ ಲವ್ ಲೈಫ್ನಲ್ಲಿ ಒಂದು ಒಳ್ಳೆಯ ಬದಲಾವಣೆ ನೀವು ನೋಡ್ತೀರಾ. ಹಾಗೂ ಟೆನ್ ಆಫ್ ವಾಂಡ್ಸ್, ಅದಾದ ನಂತರ ಎಂಪ್ರೆಸ್ ಕಾರ್ಡ್ ಬರ್ತಾ ಇದೆ. ಅದಾದ ನಂತರ ಜಸ್ಟಿಸ್ ಕಾರ್ಡ್ ಬರ್ತಾ ಇದೆ. ಕೋರ್ಟು ಕಚೇರಿ ವಿಚಾರವಾಗಿ ಏನಾದರೂ ಪ್ರಾಬ್ಲಮ್ಸ್ನ ನೀವು ಫೇಸ್ ಮಾಡ್ತಾ ಇದ್ದೀರಾ ಅಂದ್ರೆ ಅದು ಕೂಡ ಪರಿಹಾರ ಆಗುತ್ತೆ ಅಂತ ಈ ಒಂದು ಕಾರ್ಡ್ ಪೈಲ್ ಮುಖಾಂತರವಾಗಿ ನಾನು ಹೇಳ್ಬೋದು. ಅದಾದ ನಂತರ ಮ್ಯಾನಿಫೆಸ್ಟೇಷನ್ ಬರ್ತಾ ಇದೆ. ಒಂದು ಮ್ಯಾನಿಫೆಸ್ಟೇಷನ್ ಕಾರ್ಡ್ ಬಂದಾಗ ಏನಾಗುತ್ತೆ ಅಂದ್ರೆ, ಇನ್ನ ಇವತ್ತಿಂದ ಆರು ತಿಂಗಳು ನೀವು ಮನಸ್ಸಿನಲ್ಲಿ ಏನೇ ತುಂಬಾ ದೃಢವಾಗಿ ಈಗ ಹೀಗಾಗ್ಲೇಬೇಕು, ನನ್ನ ಲೈಫ್ ಈ ರೀತಿ ಬದಲಾಗ್ಲೇಬೇಕು, ಈ ರೀತಿಯಾದ ಒಂದು ಒಳ್ಳೆಯ ವಿಚಾರ ನನ್ನ ಲೈಫ್ನಲ್ಲಿ ನಡಿಲೇಬೇಕು ಅನ್ನುವ ಒಂದು ಹಠದಲ್ಲಿ ಹಾಗೂ ಆಸೆಯಲ್ಲಿ ಮತ್ತು ಆ ಆ ಒಂದು ವಿಶ್ವಾಸದಲ್ಲಿದ್ದೀರಾ ಅಂದಾಗ, ಹಾಗೆ ಆ ಒಂದು ಎಫರ್ಟ್ಸ್ನು ಹಾಕ್ತಾ ಹೋದಾಗ ನೀವು ಅದನ್ನ ಲೈಫ್ನಲ್ಲಿ ಸಾಧಿಸ್ತೀರಾ. ಮ್ಯಾನಿಫೆಸ್ಟೇಷನ್ ಕಾರ್ಡ್ ಬಂದಾಗ ಸಾಧಿಸ್ತೀರಾ ಅಂತ. ಟೇಕ್ the lead ಬಂದಿರೋದ್ರಿಂದ, ಆಸ್ I told, ನಿಮ್ಮ ಒಂದು ಎನರ್ಜಿ ಲೆವೆಲ್ ಕೂಡ ಪಾಸಿಟಿವ್ ಆಗೇ ಇದೆ. ನೀವು ಯಾವ ವಿಷಯಕ್ಕೆ ಕೈ ಹಾಕಿದ್ರು ಕೂಡ ನಿಮಗೆ ಪೂರಕವಾಗಿಯೇ ಎಲ್ಲ ವಿಚಾರಗಳು ನಡೀತಾ ಹೋಗುತ್ತೆ. ಯಾವುದೇ ರೀತಿಯಾದ ಅಡ್ಡಿ ಆತಂಕಗಳನ್ನ ನೋಡ್ತಾ ಇಲ್ಲ. ಸ್ಟ್ರೆಂಥನಿಂಗ್ ಬಾಂಡ್ಸ್ ಬರ್ತಾ ಇದೆ. ಸ್ಪೆಷಲಿ ನಿಮ್ಮ ಲವ್ ಲೈಫ್, ರಿಲೇಶನ್ಶಿಪ್ಸ್ ಇದೆಲ್ಲ ಹೀಲ್ ಆಗುವಂತಹ ಒಂದು ಟೈಮ್ ಬಂದಿದೆ. ಫ್ಯಾಮಿಲಿ ಲೈಫ್ನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಅದು ಬಗೆಹರಿಯುತ್ತೆ. ಮದುವೆ ಆಗದೆ ಇರುವಂತಹ ವಿಚಾರದಲ್ಲಿ ಏನಾದ್ರು ನೀವಿದ್ದೀರಾ, ಮದುವೆ ಆಗತ್ತೆ. ಮದುವೆ ಆಗಿರುವವರಿಗೆ ಒಳ್ಳೆಯ ವಿಷಯಗಳಲ್ಲಿ ಬದಲಾವಣೆ ಫ್ಯಾಮಿಲಿ ಲೈಫ್ನಲ್ಲಿ ನೀವು ನೋಡ್ತೀರಾ. ಇನ್ ಒನ್ ಟೂ ಮಂತ್ಸ್ ಒಂದ್ ಸ್ವಲ್ಪ ಕಷ್ಟಗಳಿರುತ್ತೆ, ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗ್ಬೋದು. ಆದ್ರೆ ರೆಸ್ಪಾನ್ಸಿಬಿಲಿಟೀಸ್ ಇಂದ ನಿಮಗೆ ಎರಡರಷ್ಟು ಪ್ರಾಫಿಟ್ ಕೂಡ ಟೂ ಮಂತ್ಸ್ ಆದ ನಂತರ ಬರುತ್ತೆ. ಟೂ ಮಂತ್ಸ್ ಆದ ನಂತರ next four months is amazing ಅಂತಾನೆ ಹೇಳ್ತೀನಿ. Because ನೀವು ಅನ್ಕೊಂಡಿರೋದಕ್ಕಿಂತ ಬೆಸ್ಟ್ ರಿಸಲ್ಟ್ಸ್ ಬರುತ್ತೆ. As I told, related to ಒಂದು ಕೋರ್ಟ್ ಕಚೇರಿ ಏನಾದ್ರು ಪ್ರಾಬ್ಲಮ್ಸ್ ಆ ರೀತಿಯಾಗಿ ನೀವು ನೋಡ್ತಾ ಇದ್ದೀರಾ ಅಂದ್ರೆ ಅದರಲ್ಲೂ ಕೂಡ ಬಗೆ ಹರಿಯುತ್ತೆ, ಆ ವಿಚಾರದಲ್ಲೂ ಬಗೆಹರಿಸ್ಕೊಳ್ತೀರಾ. ಮತ್ತು ಇನ್ನೊಂದೇನಾಗಿದೆ ಅಂದ್ರೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಿಮ್ಮ ಲೈಫ್ನಲ್ಲಿ ಏನು ವಿಷಯಗಳು ಹಾಗೂ ಒಂದಷ್ಟು ಪ್ರಾಬ್ಲಮ್ಸ್ನ ನೀವು ನೋಡಿದ್ರಿ ಅಥವಾ ಆ ಥರದ್ ಒಂದು ಕಷ್ಟ ಕಾಲನ ನೀವು ನೋಡಿದ್ರಿ, ಅದು ಬಗೆಹರ ಹರಿಯುವಂತ ಒಂದು ಟೈಮ್ ಬಂದಿದೆ. ಕಾಲಚಕ್ರ ಬದಲಾಗಿದೆ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೂ ಇಲ್ಲಿ ಸ್ಟ್ರೆಂಥನಿಂಗ್ ಬಾಂಡ್ಸ್ ಬಂದಿರೋದ್ರಿಂದ ಆಸ್ I told ನಿಮ್ಮ ರಿಲೇಶನ್ಶಿಪ್ಸ್, ಫ್ರೆಂಡ್ಶಿಪ್ ಬಾಂಡಿಂಗ್, ಹೊಸ ಹೊಸ ಫ್ರೆಂಡ್ಶಿಪ್ಸ್ ಬೆಳೆಯೋದು ಹಾಗೂ ಹೊಸದಾದ ಕನೆಕ್ಷನ್ಸ್ ಬೆಳೆಯೋದು ಮತ್ತು ಕೆಲಸ ಕಾರ್ಯಗಳಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಅದು ಬೇಗ ಬರಿ ಬಗೆಹರಿಯೋದು. ಅಂದ್ರೆ ಪ್ರಾಬ್ಲಮ್ಸ್ ಬಂದರೂ ಕೂಡ ಅಷ್ಟೇ ಬೇಗ ಸಾಲ್ವ್ ಆಗುತ್ತೆ. Okay, six months is amazing for you. ನಾನು ಏನೂ ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ. ಇನ್ನೊಂದು ಟೂ ಮಂತ್ಸ್ ಹೇಳಿದ್ನಲ್ಲ, ಒಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗ್ಬೋದು, ಆದ್ರೆ ಅದರಿಂದ ಏನೂ ಪ್ರಾಬ್ಲಮ್ಸ್ ಅಂತೂ ಇಲ್ಲ. That was your reading, it was amazing ಅಂತಾನೆ ಹೇಳ್ತೀನಿ. ಆನ್ the whole ನಿಮ್ಮ ಕಂಟ್ರೋಲ್ನಲ್ಲೇ ಎಲ್ಲ ಇದೆ. ಇನ್ನು ಸಿಕ್ಸ್ ಮಂತ್ಸ್ ನಿಮ್ಗೆ ಹೇಗೆ ಬೇಕೋ ಹಾಗೆ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ತುಂಬಾ ಡಿಸಿಷನ್ ವಿಷಯವಾಗೂ ಹುಷಾರಾಗಿರ್ಬೇಕಾಗತ್ತೆ, ಯಾಕೆಂದ್ರೆ ನೀವೇನ್ ಮನಸ್ಸಿನಲ್ಲಿ ಅನ್ಕೊಳ್ತೀರಾ ಅದು ಆಗತ್ತೆ. ಸೊ ಅದು ಪಾಸಿಟಿವ್ ಆಗೇ ಇರ್ಲಿ, ಪಾಸಿಟಿವ್ ವಿಚಾರವಾಗೇ ಇರ್ಲಿ ಅಂತ ಹೇಳ್ತೀನಿ. Hope it help help. Next card pile ರೀಡಿಂಗ್ನ ಮಾಡ್ತಾ ಇದೀನಿ ನಾನೀಗ. ಸೊ ಈ ಒಂದು ಕಾರ್ಡ್, ಈ ಸೆಕೆಂಡ್ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು, ಈ ವಿಚಾರವಾಗಿ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಏನು ಲೈಫ್ನಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ವಿಷಯಗಳು, ಯಾವ ಬದಲಾವಣೆಗಳು ಆಗುತ್ತೆ, ಎಲ್ಲ ವಿಚಾರವಾಗೂ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಅದಾದ ನಂತರ ಹೈ ಪ್ರೀಸ್ಟೆಸ್ ಕಾರ್ಡ್ ಬರ್ತಾ ಇದೆ ಮತ್ತು ಡೆವಿಲ್ ಕಾರ್ಡ್ ಬಂದಿದೆ. ಒಂದು ಕೆಟ್ಟ ಕಣ್ಣು ನಿಮ್ಮ ಮೇಲಿದೆ, ಹುಷಾರಾಗಿರ್ಬೇಕಾಗತ್ತೆ. ಟೆನ್ ಆಫ್ ಪೆಂಟಿಕಲ್ಸ್, ಹಣಕಾಸಿನ ವಿಷಯದಲ್ಲಿ ಪ್ರಾಫಿಟ್ ಇದೆ. ನೆಕ್ಸ್ಟ್ ಟೂ ಮಂತ್ಸ್ ಚೆನ್ನಾಗೇ ಇದೆ, ಬಟ್ ಆಸ್ I told ಕೆಟ್ಟ ಕಣ್ಣು ಇದೆ. ಆಪರ್ಚುನಿಟಿ ಬೀಕನ್ಸ್ ಅಂತ ಬರ್ತಾ ಇದೆ ಮತ್ತು ಹೀಲಿಂಗ್ ಬಿಗಿನ್ಸ್ ಅಂತ ಕೂಡ ಬರ್ತಾ ಇದೆ. ಅದಾದ ನಂತರ ನಿಮ್ಮ ಲವ್ ಲೈಫ್ ವಿಷಯವಾಗೂ ಕೂಡ ಒಂದು ಒಳ್ಳೆಯ ವಿಷಯ ನಡೆಯುತ್ತೆ. ಸಿಂಗಲ್ಸ್ಗೆ ಒಳ್ಳೆಯ ಪಾರ್ಟ್ನರ್ ಸಿಗ್ತಾರೆ ವಿತ್ ಇನ್ ಸಿಕ್ಸ್ ಮಂತ್ಸ್. ಮದುವೆ ವಿಚಾರವಾಗೂ ಒಳ್ಳೆ ಗುಡ್ ನ್ಯೂಸ್ ಬರುತ್ತೆ, ಎಂಗೇಜ್ಮೆಂಟ್ ಹಾಗೂ ಮದುವೆ ಆಗಿದೆ ಅನ್ನೋರ್ಗೂ ಕೂಡ ಅವರ ರಿಲೇಶನ್ಶಿಪ್ ಸ್ಟ್ರೆಂತ್ ಆಗ ಸ್ಟ್ರೆಂಥನ್ ಆಗುತ್ತೆ, ಬಾಂಡಿಂಗ್ ಹೆಚ್ಚಾಗತ್ತೆ, ನಿಮ್ಮ ರಿಲೇಶನ್ಶಿಪ್ ಸ್ಟ್ರಾಂಗ್ ಆಗತ್ತೆ. On the whole this is a good reading. As I told, centered energy devil ಬಂದಿರೋದ್ರಿಂದ ಒಂದು ಕೆಟ್ಟ ಕಣ್ಣು ಅಥವಾ ಒಂದು ಪ್ರಭಾವ ನಿಮ್ಮ ಮೇಲಿರೋದ್ರಿಂದ ಹುಷಾರಾಗಿರ್ಬೇಕು. ಆದರೆ ಒಂದು ಒಳ್ಳೆ ವಿಚಾರ ಏನಾಗಿದೆ ಅಂದ್ರೆ, ಒಂದು ಹೈ ಪ್ರೀಸ್ಟಸ್ ಇಲ್ಲಿದೆ ಹಾಗೂ ಟೆನ್ ಆಫ್ ಪೆಂಟಿಕಲ್ಸ್, ಇದೆರಡು ಮಧ್ಯ ಈ ಡೆವಿಲ್ ಇರೋದ್ರಿಂದ ಇದು ವೀಕ್ ಆಗೇ ಇರುತ್ತೆ. ಯಾಕೆಂದ್ರೆ ಇಲ್ಲಿ ಹೈ ಪ್ರೀಸ್ಟಸ್ ಅನ್ನೋದು ಒಂದು ದೇವತೆಯ ಕಾರ್ಡ್ ಅಂತ ಹೇಳ್ತೀವಿ. ಸೊ ನೀವು ನಂಬುವಂತ ಒಂದು ದೈವದ ಆಶೀರ್ವಾದ ನಿಮ್ಗೆ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿಯಾದ ಕೆಟ್ಟ ವಿಚಾರಗಳು ನೆಗೆಟಿವ್ ಆಗಿ ಅಂದ್ರೆ ಮೇಜರ್ ಆಗಿ ಪ್ರಾಬ್ಲಮ್ಸ್ ಏನೂ ಆಗೋದಿಲ್ಲ. ಆದ್ರೂ ಕೂಡ ಒಂದ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬರ್ಬೋದು, ಆಮ್, ಸಣ್ಣ ವಿಷಯಗಳಲ್ಲಿ ಗೊಂದಲಗಳು, ಕನ್ಫ್ಯೂಷನ್, ಪ್ರಾಬ್ಲಮ್ಸ್, ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಕಿರಿಕಿರಿ, ಈ ತರ ಮಾನಸಿಕವಾಗಿ ಒಂದ್ ಸ್ವಲ್ಪ ಚಂಚಲತೆಯನ್ನ ಅನುಭವಿಸಬಹುದು. ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಇತ್ತೀಚೆಗೆ ಏನನ್ನೋ ಕಳ್ಕೊಂಡು ನೀವು ಮುಂದೆ ಹೋಗ್ತಾ ಇದ್ದೀರಾ ಲೈಫ್ನಲ್ಲಿ. ಏನೋ ಒಂದು ವಿಚಾರವಾಗಿ ನೋವು ಅನುಭವಿಸಿ ಮುಂದೆ ಹೋಗ್ತಾ ಇದ್ದೀರಾ. ಬಟ್ ಒಂದು ಕೆಟ್ಟ ಕಾಲ ಬಂದಾಗ ಒಳ್ಳೇದು ನಡೆಯುತ್ತೆ ಅಂತ ಹೇಳ್ತಾರೆ. ಅದು ನಿಮಗ್ ಪೂರಕವಾಗಿದೆ ಈ ವಿಚಾರ ಅಂತ ಹೇಳ್ತೀನಿ. ಯಾಕಂದ್ರೆ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಆಫ್ಟರ್ ಟೂ ಮಂತ್ಸ್ here ಒಂದು ಒಳ್ಳೆಯ ಚೇಂಜ್ ನಿಮ್ಮ ಲೈಫ್ನಲ್ಲಿ ನೀವು ನೋಡ್ತೀರಾ. ಆ, ಹಣಕಾಸಿನ ವಿಷಯವಾಗಿ ಪ್ರಾಫಿಟ್ ನೋಡ್ತೀರಾ ಹಾಗೂ ಫ್ಯಾಮಿಲಿ ಲೈಫ್ ಚೆನ್ನಾಗಿರುತ್ತೆ. ಮತ್ತು Page of Cups, good news, good news ಹಾಗೂ ನೀವು ಯಾವ್ದಾದ್ರು ಒಂದು ವಿಚಾರವಾಗಿ ಕಾಯ್ತಾ ಇದ್ದೀರಾ, ಇದು ನಂಗೆ ನನ್ನ ಲೈಫಲ್ಲಿ ನಡಿಬೇಕು ಅಂತ ಆಸೆ ಪಡ್ತಿರ್ತೀರಾ ನೋಡಿ, ಅದು ಸಿಕ್ಸ್ ಮಂತ್ಸ್ ಒಳಗಡೆನೆ ನಡೆಯುತ್ತೆ. ಅದು ಯಾವುದೇ ಆಸೆ ಆಗಿರ್ಬೋದು ನಿಮ್ಗೆ, ದೊಡ್ಡದೋ ಸಣ್ಣದೋ ಅದು ಮ್ಯಾಟರ್ ಆಗಲ್ಲ. ಬಟ್ ನೀವು ತುಂಬಾನೇ ವರ್ಷದಿಂದ ಯಾವುದೋ ಒಂದು ವಿಚಾರಕ್ಕೆ ಕಾಯ್ತಾ ಇರ್ತೀರಾ, ಹೀಗಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಆ ಒಂದು ನೀವು ಲೈಕ್ ಹೋಪ್ ಇಟ್ಕೊಂಡಿರ್ತೀರಾ ನೋಡಿ, ಆ ಹೋಪ್ ನಿಮಗೆ ಪೂರಕವಾಗಿ ಪಾಸಿಟಿವ್ ಆಗಿ ನಿಮ್ಮ ಲೈಫ್ನಲ್ಲಿ ಅದು ನಡೆಯುತ್ತೆ ಅಂತ ಹೇಳ್ತೀನಿ. ಆಪರ್ಚುನಿಟೀಸ್ ಬರುತ್ತೆ ರಿಲೇಟೆಡ್ ಟು ವರ್ಕ್ ಲೈಫ್ ಕೂಡ. ನೀವು ಏನಾದರೂ ಜಾಬ್ ಚೇಂಜ್ ಮಾಡಬೇಕು ಅಂತ ಇದ್ದೀರಾ ಅಂದ್ರೆ within six months it will happen. Healing begins ಆಗಿರೋದ್ರಿಂದ ಲೈಕ್ ಏನಾದರೂ ಒಂದಷ್ಟು ನೋವುಗಳನ್ನ, ಮಾನಸಿಕವಾಗಿ ಒಂದಷ್ಟು ವಿಷಯಗಳನ್ನ ನೀವು ಬಿಡಕ್ ಆಗ್ತಾ ಇಲ್ಲ, ಆ, ಒಳಗಡೆನೆ ಕೊರಗ್ತಾ ಇದ್ದೀರಾ ಅಂದ್ರೂ ಕೂಡ ದೈವದಿಂದ you will be fine within two to three months. ನೀವು ಒಂದ್ ಸ್ವಲ್ಪ ಮಾನಸಿಕವಾಗೂ ಸ್ಟ್ರಾಂಗ್ ಆಗ್ತೀರಾ. ನೀವು ಯಾವ ಒಂದು ದೇವರನ್ನ ನಂಬ್ತೀರಾ, ಆ ಒಂದು ದೇವರ ಪಠನೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಅಥವಾ ನೀವು ಯಾವ ಒಂದು ಆ, ಮತನ ಅಥವಾ ಯಾವುದೋ ಒಂದು ಕಲ್ಚರ್ನ, ರಿಲಿಜಿಯನ್ನ ಫಾಲೋ ಮಾಡ್ತೀರಾ, ಅದನ್ನ ನೀವು ಸ್ಟ್ರಾಂಗ್ ಆಗಿ ಫಾಲೋ ಮಾಡಲೇಬೇಕಾಗತ್ತೆ. ಅದರಿಂದ ನಿಮ್ಗೆ ಈ ಥರದೊಂದು ಡೆವಿಲ್ಸ್ ಎನರ್ಜಿಯಿಂದ ಬಿಡುಗಡೆ ಸಿಗುತ್ತೆ ಅಂತ ಹೇಳ್ತೀನಿ. Because ಏನೇ ಆಗಿರ್ಲಿ, ಇದೊಂದು ಕೆಟ್ಟ ಕಣ್ಣಿರೋದ್ರಿಂದ ಅದು ನಿಮ್ಗೆ ಒಂದು ಸಣ್ಣ ಮಟ್ಟಕ್ಕಾದ್ರೂ ಪ್ರಾಬ್ಲಮ್ ಉಂಟು ಮಾಡುತ್ತಲ್ವ, ಅದನ್ನು ನೀವು ಬಗೆಹರಿಸ್ಕೋಬಹುದು. ನಾನು ಆಗ್ಲೇ ಹೇಳಿದಾಗೆ ನೀವು ನಂಬುವ ದೈವದ ಒಂದು ಮೊರೆ ಹೋಗೋದು, ಅವ್ರ ಆ ಒಂದು ಚಾಂಟಿಂಗ್ ಮಾಡೋದು, ಇದೆಲ್ಲ ರೆಗ್ಯುಲರ್ ಆಗಿ ಮಾಡಬೇಕು. ಪೂಜೆ ಮಾಡೋದು, ಪುನಸ್ಕಾರಗಳನ್ನ ಮಾಡೋದು, ಆಮ್, ಅದು ನಿಮ್ಮ ಮತ, ನಿಮ್ಗೆ ಯಾವ್ದು ನಿಮ್ಗೆ ಅನುಕರ, ನೀವ್ ಯಾವ್ದು ಅನುಸರಿಸ್ತಿದ್ದೀರಾ, ಕ್ರಿಶ್ಚಿಯನ್ಸಾ, ಮುಸ್ಲಿಮ್ಸಾ, ಹಿಂದೂನ, ಇದೆಲ್ಲ ಮ್ಯಾಟರ್ ಆಗಲ್ಲ. ನೀವ್ ಯಾವ್ದನ್ನ ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡ್ತೀರಾ, ಯಾವ ದೈವವನ್ನ ಬಿಲೀವ್ ಮಾಡ್ತೀರಾ, ಪ್ರೇಯರ್ಸ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅದಷ್ಟು ನಿಮಗೆ ಬ್ಲೆಸ್ಸಿಂಗ್ಸ್ ಆಗಿ ಬರುತ್ತೆ. So that was your reading. Hope it help. Take care. ನಮಸ್ಕಾರ. Thank you.